ಸರ್, ನಮ್ಮ ಹೆಸರು ನಾಗರಾಜ್ ಅಂತ, ಕನಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ಈಗ 7ರಿಂದ 8 ವರ್ಷ ಆತ್ ನೋಡ್ರಿ ನಡೆಯಕತ್ತಿ. ಅದೇನೋ ಒಳಗಡೆ ಏನೋ ಕೆಲಸ ಐತಿ ಅಂತ ಹೇಳ್ತಾ ಇದಾರೆ, ನಮಗೂ ಗೊತ್ತಿಲ್ಲ, ಓಪನ್ ಇಲ್ಲ, ನೋಡಿದ್ರೆ ಗೊತ್ತಾಕತ್ತು. ಎಲ್ಲ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಪಂಚಾಯತಿಗಳಾಗೂ ಕಸ ವಿಲೇವಾರಿ ಘಟಕ ಆಕ್ಟಿವ್ ಅದಾವೆ. ಇದು ಒಂದೇ ಡೆಡ್ ಆಗಿ ಬಿದ್ದಿರೋದು ಅಂದ್ರೆ.
ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಕರಿಯಪ್ಪ. ಇವತ್ತು ಏನು ಕನಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ವಿಚಾರವಾಗಿ ಬಂದಿದ್ವಿ. ಅದೇ ರೀತಿಯಾಗಿ ಸುಮಾರು 8ರಿಂದ 10 ವರ್ಷಗಳ ಕಾಲ ಕಸ ವಿಲೇವಾರಿಯನ್ನ ಇಲ್ಲಿ ಘಟಕ ಓಪನ್ ಮಾಡಿದ್ದಾರೆ. ಈ ಘಟಕದ ಒಂದು ಬೀಗನೂ ಇಲ್ಲ, ಅದ್ರದ್ದು ಕತೆನೂ ಇಲ್ಲ, ಅದ್ರ ಬಗ್ಗೆ ಹೇಳೋರೇ ಇಲ್ಲ. ಈಗ ಅಟ್ ಪ್ರೆಸೆಂಟ್ ಗ್ರಾಮ ಪಂಚಾಯತಿ ಮೆಂಬರ್ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಕರ್ನಾಟಕ ಸರ್ಕಾರ ಕಾಮಗಾರಿ ಹೆಸರು ಜಡಗನಹಳ್ಳಿ ಗ್ರಾಮದ ಘನತ್ಯಾಜ್ಯ ನಿರ್ವಹಣಾ ಘಟಕದ ಸುತ್ತಲೂ ಚೈನ್ ಲಿಂಕ್. ಇಲ್ಲಿ ಏನಿದೆಯಲ್ಲ ಈ ಚೈನ್ ಲಿಂಕ್ 10 ಲಕ್ಷ ರೂಪಾಯಿ ಗ್ರಾಮ ಪಂಚಾಯಿತಿಯಲ್ಲಿ ತಗೊಂಡಿರ್ತಕ್ಕಂಥ ಅನುದಾನ. ಈ ಅನುದಾನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯತಿ ಕನಗೊಂಡನಹಳ್ಳಿ, ಅಂದ್ರೆ ಕನಗೊಂಡನಹಳ್ಳಿಯ ಗ್ರಾಮ ಪಂಚಾಯಿತಿಯಲ್ಲಿ 10 ಲಕ್ಷ ರೂಪಾಯಿ ಅನುದಾನ ತಗೊಂಡಿದ್ದಾರೆ. ಇದಕ್ಕೆ ಎಷ್ಟು ಲಕ್ಷ ಮಾಡ್ಕೊಂಡಿದ್ದಾರೆ ಅದು ಇಲ್ಲ, ಇದಿನ್ನು ಓಪನ್ ಆಗಿಲ್ಲ, ಕಾಂಪೌಂಡ್ಗೆ 10 ಲಕ್ಷ ತಗೊಂಡಿದ್ದಾರೆ. ಈ ತರ ಎಲ್ಲಾ ಪಂಚಾಯತಿಗಳಲ್ಲಿ ಯಾವ್ಯಾವ ರೀತಿ ನಡೆದಿದೆ ಅಂತ ಅಕ್ರಮಗಳ ಬಗ್ಗೆ ನಮ್ಮ ಒಂದು ತಂಡ ಮುನ್ನುಗ್ತಾ ಇದೆ. ಪ್ರತಿಯೊಬ್ಬರು ಸಹಕರಿಸಿ ಈ ಒಂದು ಘಟಕವನ್ನ, ಅಂದ್ರೆ ಇದು ಕಸ ಇಂಪಾರ್ಟೆಂಟ್ ಇರುತ್ತೆ, ಹಂಗಾಗಿ ಇದನ್ನ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು, ಮಿನಿಸ್ಟ್ರು ಬಹಳ ಹೇಳ್ತಾ ಇದ್ದಾರೆ, ಮಿನಿಸ್ಟ್ರು ಸಹ ಬಂದು ಇದನ್ನ ಓಪನ್ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈಗ ಸುಮಾರು ಒಂದು 4ರಿಂದ 5 ವರ್ಷ ಆಯ್ತು ಬಕೆಟ್ಗಳು ಎಲ್ಲ ಧೂಳು ಕುಡಿಯಕಚ್ಚಿ. ಇವಂತೂ ಯಾರ ಮನೆ ಬಾಗಿಲುಗಳಿಗೂ ಹೋಗ್ಲಿ ಇವು ಬಕೆಟ್ಗಳು. ಅದು ಘಟಕ ಕೂಡ ಹಾಗೆ ನಿಂತ್ಕೊಂಡಿದೆ, ಪೆಂಡಿಂಗ್ ಇದೆ, ಅದು ಕೂಡ ಯೂಸ್ ಆಗ್ತಾ ಇಲ್ಲ. ಇಷ್ಟ ಇಲ್ಲಿ ಅಧಿಕಾರಿ, ಇಲ್ಲಿಗೆ PD, ಇಲ್ಲಿ ಮೆಂಬರ್ಗಳು ಪ್ರೆಷರ್ ಕೊಡ್ತಾ ಇದಾರೆ, ಆದ್ರೂ ಕೂಡ PDO ಅವರ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದಾರೆ. ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕು ನೋಡಿ.
ಈಗ ಸಂಬಂಧಪಟ್ಟಂತ ಅಧಿಕಾರಿಗಳು
ಅಧಿಕಾರಿಗಳು ಕೂಡಲೇ ಇದಕ್ಕೇನು ಜವಾಬ್ದಾರಿ ಅಧಿಕಾರಿಗಳು ಅದಾರ ಅದನ್ನ ಕೂಡಲೇ ಇದನ್ನ ಅದು ಕ್ರಮ ಕೈಗೊಳ್ಬೇಕು.
ನೋಡಿ, ಎಲ್ಲ ಧೂಳತ್ತೋಗಿದಾವೆ. ಇದು ಹಸಿ ಕಸ, ಇದು ಒಣ ಕಸ. ಅಂದ್ರೆ ಸರ್ಕಾರ ನಮಗೆ ಕೊಟ್ಟಿರ್ತಕ್ಕಂತ ಅನುದಾನವನ್ನ ಒಳ್ಳೆ ರೀತಿಲಿ ಬಳಸ್ಕೋಬೇಕಾಗಿರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿಯಲ್ಲಿ ಮೆಂಬರ್ಗಳ ಕೆಲಸ, ಆಮೇಲೆ ಅಲ್ಲಿರ್ತಕ್ಕಂಥ PDOದ ಕೆಲಸ, ಸೆಕ್ರೆಟರಿ ಕೆಲಸ. ಇಲ್ಲಿರ್ತಕ್ಕಂಥ ರಾ ಮೆಟೀರಿಯಲ್ ಎಲ್ಲ ಹೊಸದೇ. 4 ಲಕ್ಷ ರೂಪಾಯಿಯನ್ನ ಇದಕ್ಕೆ ಟೆಂಡರ್ ತಗೊಂಡಿದ್ದಾರೆ. ನೋಡಿ, ಈ ಬಕೆಟ್ಗೆ 4 ಲಕ್ಷ ಅಂದ್ರೆ ಗ್ರಾಮ ಪಂಚಾಯತಿ ಅನುದಾನದಲ್ಲಿ ಯಾವ್ದಾದ್ರು ಒಬ್ಬ ಹುಡುಗ ಅಥವಾ ಯಾವ್ದೋ ಒಬ್ಬ ವ್ಯಕ್ತಿ ಗೋರ್ಮೆಂಟ್ ಜಾಗದಲ್ಲಿ ಒಂದು ಮನೆ ಕಟ್ಸ್ಕೊಂಡ್ರೆ 108 ಸೆಕ್ಷನ್ಗಳನ್ನ ಹಾಕಿ ಆ ಮನೆ ಕೀಳಂತ ಪ್ರಯತ್ನ ಮಾಡ್ತಾರೆ. ಈ ಊರಲ್ಲಿ 28 ಎಕರೆ ಗೋಮಾಳ ಇದೆ. ಅದ್ರ ಬಗ್ಗೆ ಸರ್ಕಾರ ಒಂದು ಯೋಚನೆ ಮಾಡಂಗಿಲ್ಲ. ಅಟ್ಲೀಸ್ಟ್ ಇಲ್ಲೊಂದು ಫ್ಯಾಕ್ಟ್ರಿನಾದ್ರೂ ಹಾಕಿದ್ರೆ ಈ ದಾವಣಗೆರೆ ಜಿಲ್ಲೆಗೆ ಇರ್ತಕ್ಕಂತ ವಿದ್ಯಾವಂತ ಯುವಕರು ಬದುಕ್ಯಂತಾರೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.